ಈ ವಿಡಿಯೋನ ನಾನು ಮಾಡಬೇಕು ಮಾಡಬೇಕು ಅಂತ ಬಹಳ ದಿನಗಳಿಂದ ಕಾದು ಕಾದು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನಾನು ನಿಮಗೆಲ್ಲ ಗಣೇಶನ ಹಬ್ಬದ, ಆ್ಯಕ್ಚುಲಿ ಗಣೇಶನ ಹಬ್ಬ ಅಂತ ಹೇಳಲ್ಲ, ಅದು ವರಸಿದ್ಧಿ ವಿನಾಯಕ ವ್ರತ ಅಂತ ಹೇಳ್ತೇವೆ. ನೋಡಿ, ನಾವು ಬಳಸ್ತಕ್ಕಂಥ ಪದ ಎಷ್ಟು ಅಮೂಲ್ಯವಾಗಿ ಬಳಸಬೇಕು ಅಂತ. ನೀವು ಸಟೀಕ ವ್ರತರತ್ನವನ್ನು ಓಪನ್ ಮಾಡಿದ್ರೆ ಅಲ್ಲಿರ್ತದೆ ಶ್ರೀ ವರಸಿದ್ಧಿ ವಿನಾಯಕ ವ್ರತ. ಈ ವ್ರತ ಅಂತಕ್ಕಂಥದ್ದರ ಆಚರಣೆ ಬಗ್ಗೆ ನಾನು ಇಷ್ಟಕ್ಕೆ ಮೊದಲು ಒಂದು ಸಲ ಹೇಳಿದ್ದೆ. ಮತ್ತೊಮ್ಮೆ ನಾನು ಸಿಂಪ್ಲಿಫೈ ಆಗಿ ಒಂದು ಸ್ವಲ್ಪ ಚಿಕ್ಕದಾಗಿ ಹೇಳೋ ಪ್ರಯತ್ನವನ್ನು ಮಾಡ್ತೇನೆ. ದಿನನಿತ್ಯ ಮಾಡೋದನ್ನು ಪೂಜೆ ಅಂತ ಹೇಳ್ತೇವೆ. ಅಂದರೆ ಆತರ ಆತರವಾಗಿ ಬೆಳಗ್ಗೆ ಎದ್ದು ಇದ್ದ ಸಮಯದಲ್ಲಿ ಒಂದಷ್ಟು ಸಮಯವನ್ನು ಒಂದಷ್ಟು ಪ್ರಾಶಸ್ತ್ಯವಾಗಿ ಕೊಟ್ಟು ಅದು ಅರ್ಜೆಂಟಲ್ಲೇ ಪ್ರಾಶಸ್ತ್ಯ ಕೊಡ್ತಕ್ಕಂಥದ್ದು. ಈ ವ್ರತ ಹಾಗಿರಲ್ಲ. ಹಿಂದಿನ ದಿನದಿಂದಾನೇ ಅಥವಾ ವಾರದ ಮೊದಲಿನಿಂದಾನೇ ಪ್ಲ್ಯಾನಿಂಗ್ ಮಾಡ್ಕೊಳ್ತೇವೆ. ಅಂದರೆ ನಾವು ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಎಲ್ಲಿ ಆಚರಣೆ ಮಾಡಬೇಕು, ಯಾರ್ಯಾರೆಲ್ಲ ಒಟ್ಟಿಗೆ ಆಚರಣೆ ಮಾಡಬೇಕು, ಆನಂತರದಲ್ಲಿ ಅದಕ್ಕೆ ಬೇಕಾದಂಥ ಪೂರಕವಾದಂಥ ವಸ್ತುಗಳೇನು, ಅವತ್ತು ಯಾರನ್ನ ಪುರೋಹಿತರನ್ನು ಕರೆಸೋ ಅಂಥ ವಿಚಾರ ಆಗಿರ್ಬೋದು, ಅಥವಾ ಅಲಂಕಾರದ ವಿಚಾರಗಳಲ್ಲಿ. ಹೀಗೆ ನಾವೇನು ಮಾಡ್ತೀವಿ ಅಂತಂದರೆ ಈ ವ್ರತವನ್ನು, ಆ ವ್ರತ ಅನ್ನೋ ಪದದಲ್ಲಿ ಇಷ್ಟೆಲ್ಲ ಸೇರಿಕೊಂಡಿರ್ತದೆ. ಹೇಗೆ ಅಲಂಕಾರ ಮಾಡೋಣ ಈ ಸಲ ಈ ವ್ರತಕ್ಕೆ, ಯಾವ ರೀತಿ ನಾವು ಇದನ್ನು ಸಂಭ್ರಮದಿಂದ ಆಚರಣೆ ಮಾಡೋಣ, ಯಾರನ್ನೆಲ್ಲ ಬಂಧು ಬಳಗದವ್ರನ್ನ ಕರೆಯೋಣ. ವ್ರತ ಆಚರಣೆ ಮಾಡಬೇಕಾಗಿರೋ ವಿಧಾನ ಹಾಗೇ ಇರೋದು. ನಾವು ಮನೆಯಲ್ಲಿ ನಾವು ನಮ್ಮ ಅಟ್ಲೀಸ್ಟ್ ಕಡೆಯ ಪಕ್ಷ ಯಥಾಶಕ್ತಿ ಅಂತಕ್ಕಂಥ ಪದವನ್ನು ನಾವು ಮೊದಲೇ ಹೇಳಿದ್ದೇನೆ. ಯಥಾಶಕ್ತಿ ಅಂತಂದರೆ ಯಾರನ್ನೂ ಕರೆಯೋಕ್ಕಾಗದೇ ಇದ್ದರೂ ಕೂಡ ಅಟ್ಲೀಸ್ಟ್ ಒಬ್ಬ ಬ್ರಾಹ್ಮಣರನ್ನ ಕರೆದು ಅವರಿಗೆ ವಾಯನದಾನವನ್ನು ಕೊಡ್ತಕ್ಕಂಥದ್ದು ಈ ವರಸಿದ್ಧಿ ವಿನಾಯಕ ವ್ರತದಲ್ಲಿ. ಏನು ಈ ವಾಯನದಾನ ಅಂತಂದರೆ ಮುಂದೆ ಹೇಳ್ಕೊಂಡು ಬರ್ತೀನಿ ಒಂದೊಂದು ಹಂತ ಹಂತವಾಗಿ. ನಾವು ಮೊದಲೇ ಈ ವ್ರತಕ್ಕೆ ಬಹಳ ಮುಖ್ಯವಾಗಿ ಹೆಣ್ಣು ಮಕ್ಕಳು, ಮನೆಯಲ್ಲಿರ್ತಕ್ಕಂಥ ಕುಟುಂಬದ ಹೆಣ್ಣು ಮಕ್ಕಳು ನಿಜ ಶ್ರಮ ಪಡ್ತಾರೆ, ಅವರಿಗೆ ನಾವು ಗೌರವಿಸಬೇಕಾಗತ್ತೆ. ಇವತ್ತಿನ ದಿನಗಳಲ್ಲಂತೂ ಪಾಪ ಕೆಲವು ಹೆಣ್ಣುಮಕ್ಕಳುಗಳು ವರ್ಕ್ ಫ್ರಮ್ ಹೋಮ್ ಮಾಡಿಕೊಂಡು ಅವರು ಪಡ್ತಾ ಇರ್ತಕ್ಕಂಥ ಯಾತನೆ ನಿಜವಾಗ್ಲೂ ಕಷ್ಟ ಅನಿಸುತ್ತೆ. ಅದನ್ನು ಪ್ರಾಕ್ಟಿಕಲ್ಲಾಗಿ ನಮ್ಮ ಮನೆಗಳಲ್ಲಿ ನಾವು ಕಣ್ಣು ಮುಂದೆ ನೋಡ್ತಾ ಇದ್ದೇವೆ. ಬಟ್ ಸ್ಟಿಲ್ ಅವರು ನಮ್ಮ ಆಚರಣೆಗಳನ್ನು ಎಲ್ಲೂ ಕೂಡ ನಿಲ್ಲಿಸ್ತೀರಾ, ಅದಕ್ಕೆ ಪೂರಕವಾಗಿ ಅವರು ಆ ವ್ಯವಸ್ಥೆಗಳನ್ನು ಮಾಡಿಕೊಂಡು ಯಶಸ್ವಿ ಮಾಡ್ತಾರಲ್ಲ. ನಾನು ಹೇಳ್ತಾ ಇರೋದು ಹಬ್ಬ ಅಲ್ಲ, ವ್ರತದ ಬಗ್ಗೆ. ಸೊ ಈ ವ್ರತದ ಆಚರಣೆಯಲ್ಲಿ ಆಗುತ್ತೆ ಅಂತಂತಂದರೆ ನಿಮ್ಮ ಎಲ್ಲ ಏಕಾಗ್ರತೆ ಏನಿದೆ ಅನ್ನೋದು ಆ ವ್ರತದಲ್ಲಿ ಮಾಡಿರ್ತಕ್ಕಂಥ ಆ ಪೂಜಾ ವಿಧಾನದಲ್ಲಿ ಎಲ್ಲ ಕಾಣಿಸ್ತಾ ಬರ್ತದೆ. ಅದಕ್ಕೆ ನೀವು ಮಾಡಿಕೊಂಡಿರ್ತಕ್ಕಂತಹ ಸಂಸಿದ್ಧತೆಗಳೇನು, ಅದಕ್ಕೆ ನೀವೆಲ್ಲ ಪದಾರ್ಥಗಳನ್ನು ತಂದಿದ್ದೀರಾ, ಎಷ್ಟರ ಮಟ್ಟಿಗೆ ನಿಮ್ಮ ಕೈಯಲ್ಲಿ ಸಾಧ್ಯ, ಎಷ್ಟು ಅಲಂಕಾರವನ್ನು ಮಾಡಿದ್ದೀರಾ. ನೋಡಿ, ಇದನ್ನು ಜ್ಞಾಪಕ ಇಟ್ಕೊಳ್ಳಿ. ಯಥಾಶಕ್ತಿ ಅಂದರೆ ನಮ್ಮ ಕೈ ಮೀರಿ ನಾವು ಮಾಡಬಾರ್ದಂತೆ. ನಮಗೆ ಇಲ್ಲ ಅಂದರೆ ನಾವು ಇನ್ನೊಂದು ಸಾಲ ಮಾಡಿ ಏನು ಮಾಡ್ತಕ್ಕಂಥದ್ದು ಹೇಳಿ, ಆ ಸಾಲಕ್ಕೂ ಒಂದು ಒಂದು ಪ್ರಮಾಣ ಇರ್ತದೆ ಯಾವುದಕ್ಕಾದರೂ ಕೂಡ. ಸೊ ಅಂತಹ ಒಂದು ಒಂದು ವ್ರತವನ್ನು ಆಚರಣೆ ಮಾಡೋದಕ್ಕೆ ಪ್ರಮುಖವಾಗಿ ಮನೆಯಲ್ಲಿರತಕ್ಕಂಥ ಹೆಣ್ಣು ಮಕ್ಕಳು ಬೆಳಗ್ಗಿನ ಜಾವ ಅಷ್ಟೊತ್ತಿಗೆ ಎದ್ದು ಆ ಮನೆ ಮುಂದೆ ರಂಗವಲ್ಲಿ ಹಾಕಿ, ಅದೇ ರೀ ರಂಗೋಲಿಯನ್ನು ಹಾಕಿ ಬಣ್ಣ ಬಣ್ಣವಾಗಿ, ಇನ್ನೂ ಮನೆಯಲ್ಲೇ ಒಪ್ಪಿಗೆ ಅಂದರೆ ಸ್ವಲ್ಪ ಮಟ್ಟಿಗೆ ತಾಳ್ಮೆ ಇರತಕ್ಕಂಥ ಹೆಣ್ಣು ಮಕ್ಕಳು ಇದ್ದರೆ ನಾನು ಬಣ್ಣ ಎಲ್ಲ ಹಾಕ್ತೀನಿ ಅದಕ್ಕೆ ಅಂತ ಹೇಳಿ ಅವರು ಅದರಲ್ಲಿ ತೋರಿಸ್ತಕ್ಕಂಥ ಆಸಕ್ತಿ, ಅಂದರೆ ಇನ್ವೈಟ್ ಮಾಡ್ತಕ್ಕಂಥದ್ದು ರೀ. ಬರೀ ರಂಗೋಲಿಯನ್ನು ಹಾಕಿದ್ರೆ ರಂಗೋಲಿ ಆಗಿರ್ತದೆ, ಅದಕ್ಕೊಂದಷ್ಟು ಬಣ್ಣಗಳನ್ನು ಹಾಕಿದ್ರೆ ಅದು ಇನ್ವೈಟ್ ಮಾಡುತ್ತೆ. ಅದೇ ಒಂದು ಇನ್ವಿಟೇಷನ್ನು ದಾರೀಲಿ ನಮ್ಮ ಅಕ್ಕಪಕ್ಕದ ರಿಲೇಷನ್ಸ್ಗಳ ಅವರು ಅಥವಾ ಅಕ್ಕಪಕ್ಕದ ಮನೆಗಳವ್ರು ನೋಡಿದ್ರೆ, ಹಬ್ಬ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಹಬ್ಬ, ಇವರು ಇಲ್ಲೇ ಹೀಗೆ ಹೊರಗಡೆ ರಂಗೋಲಿ ಹಾಕಿದ್ದಾರೆ ಅಂದರೆ ಒಳಗಡೆ ಅಲಂಕಾರ ಕೂಡ ಅದ್ಭುತವಾಗಿ ಮಾಡಿರ್ತಾರೆ. That is called invitation. Rangoli ಒಂದು ಇನ್ವಿಟೇಷನ್. ನೀವು ನಿಮ್ಮ ರಂಗೋಲಿ ನಿಮ್ಮ ಮನೆಯ ಒಳಗಡೆಗೆ ಕರೆಯುತ್ತೆ, ಬನ್ನಿ ಅಂತ ಹೇಳಿ ಯಾರನ್ನೂ ಅಲ್ಲ, ನಿಮಗೆ ಬೇಕಾಗಿರ್ತಕ್ಕಂತಹ ಬಂಧು ಬಳಗವನ್ನು, ಸ್ನೇಹಿತರನ್ನು ಬನ್ನಿ ಅಂತ ಕರೆಯತಕ್ಕಂತಹ ಒಂದು ಅದ್ಭುತವಾದ ಇನ್ವಿಟೇಷನ್ನು ರಂಗೋಲಿ. ಸೊ ಅನಂತರದಲ್ಲಿ ತೋರಣವನ್ನು ಕಟ್ತೇವೆ. ನಾನು ಇಷ್ಟಕ್ಕೆ ಮೊದಲೇ ಹೇಳಿದ್ದೇನೆ, ತೋರಣ ಕಟ್ಟೋದಕ್ಕೆ ಕೂಡ ವೈಜ್ಞಾನಿಕ ಕಾರಣಗಳಿದೆ. ನೋಡಿ, ಯಾರು ಎಷ್ಟು ಏನೇ ಹೇಳಿದ್ರೂ ಕೂಡ ನಮ್ಮ ಆಚರಣೆಗಳು, ನಮ್ಮ ವಿಧಾನಗಳು, ನಾವು ಇಲ್ಲಿವರೆಗೂ ಪಾಲಿಸ್ಕೊಂಡು ಬಂದಿರತಕ್ಕಂಥ, ನಮ್ಮ ಹಿಂದಿನವರು ಹೇಳಿರ್ತಕ್ಕಂಥ, ಇದಕ್ಕೆ ಬೇರೆ ಬೇರೆ ದೊಡ್ಡ ದೊಡ್ಡ ಪದಗಳು ನಮಗೆ ಬೇಕಾಗಿಲ್ಲ. ಜನರಲ್ಲಾಗಿ ಸಾಮಾನ್ಯವಾಗಿ ಅರ್ಥ ಮಾಡ್ಕೊಳ್ಳೋಣ ನಾವೆಲ್ಲ. ಹಬ್ಬದ ಆಚರಣೆಯಲ್ಲಿ ಏನಿದೆ ರೀ, ಮಾವಿನ ಸೊಪ್ಪು ತರ್ತೀವಿ ರೀ, ರೈತರು ಕಳಿಸ್ತಾರೆ, ಮಾವಿನ ಸೊಪ್ಪನ್ನು ನಾವು ಕಟ್ತೀವಿ, ಮಾವಿನ ಎಲೆಯನ್ನು ತೋರಣ ಕಟ್ತೇವೆ. ಅದ್ರ ಹಿಂದೆ ಒಂದು ವೈಜ್ಞಾನಿಕ ಕಾರಣ ಇದೆ. ಒಳ್ಳೆಯ ಗಾಳಿಯನ್ನು ತೆಗೆದುಕೋ ಅಂತ ಅದು ಸೂಚನೆ ಹೇಳುತ್ತೆ. ಈಗ ಅಂತೂ ಟ್ರೆಂಡಿಂಗು ಪ್ಲಾಸ್ಟಿಕ್ದು ಅದು ಮಾಡ್ತೀರಾ, ಮಾಡಿ, ತೊಂದರೆ ಇಲ್ಲ, ನಿತ್ಯ ಅದು ಒಣಗೋಗುತ್ತೆ ಅನ್ನೋ ಕಾರಣದಿಂದ ಹಾಕ್ಕೊಳ್ತೀರಾ. ಆದರೆ ಹಬ್ಬದ ಹರಿದಿನಗಳಲ್ಲಿ ಮಾವಿನ ತೋರಣವನ್ನು ಕಟ್ಟೋದು ನಿಮ್ಮ ಶ್ರೇಯಸ್ಕರ. ಆ ಒಂದು ರೈತರು ಕಳಿಸಿರ್ತಾರೆ, ಅದರಿಂದ ನಿಮಗೆ ನೆನಪಾಗುತ್ತೆ, ಒಳ್ಳೆಯ ಆಕ್ಸಿಜನನ್ನು ತಗೋಬೇಕು ಅಂತಕ್ಕಂಥದ್ದೊಂದು ರೀಕಾಲ್ ಆಗುತ್ತೆ ನಿಮಗೆ. ಅನಂತರದಲ್ಲಿ ತೋರಣ ಕಟ್ಟಿದ್ರೆ ಒಳ್ಳೆಯ ತಲೆಯ ಸ್ನಾನವನ್ನು ಮಾಡ್ತೀರಾ, ಅಭ್ಯಂಜನ ಸ್ನಾನ ಅಂತ ಹೇಳ್ತೇವೆ. ಮೈಗೆ ಒಳ್ಳೆ ಚೆನ್ನಾಗಿ ಆ ಹರಳೆಣ್ಣೆಯನ್ನು ಹಚ್ಕೊಂಡು ಹಿಂದಿನ ಕಾಲದಲ್ಲಿ ಮಾಡ್ತಿದ್ರು. ಇವತ್ತಿನ ಕಾಲದಲ್ಲಿ ಆ ವಿಧಾನಗಳೆಲ್ಲ ಕೂಡ ತುಂಬ ಜನ ಮರ್ತೋಗ್ತಾ ಇದ್ದಾರೆ. ಹಬ್ಬದ ದಿನ ಎಣ್ಣೆ ಶಾಸ್ತ್ರ ಅಂತ ಮಾಡ್ತಾರೆ. ಗಂಡು ಹುಡುಗರನ್ನೆಲ್ಲ ಕೂಡಿಸಿ, ಹೆಣ್ಣುಮಕ್ಕಳು ಮನೆಯಲ್ಲಿರ್ತಕ್ಕಂಥವ್ರು ಅವ್ರ ಹಣೆಗೆ ಕುಂಕುಮವನ್ನಿಟ್ಟು ಪೂರ್ವಕ್ಕೋ ಉತ್ತರಕ್ಕೋ ಕೂಡಿಸಿ, ಕೆಳಗಡೆ ಒಂದೇನಾದರೂ ಚಾಪೆಯನ್ನು ಮಣೆಯನ್ನು ಹಾಕಿ ಹುಡುಗರನ್ನ ಕೂಡಿಸ್ತಾರೆ. ಕೂಡಿಸಿ ಬೆಳಗ್ಗೆನೇ ಮಾಡಬೇಕು, ಎಣ್ಣೆ ಶಾಸ್ತ್ರವನ್ನು ಮಾಡ್ತಾರೆ. ಹಣೆಗೆ ಕುಂಕುಮವನ್ನು ಇಟ್ಟುಕೊಂಡು ಮತ್ತು ಆ ಹರಳೆಣ್ಣೆಯನ್ನು ತಲೆಗೆ, ನೆತ್ತಿಗೆ, ಅನಂತರದಲ್ಲಿ ಮೈಗೆಲ್ಲ ಕೂಡ ಆ ಎಣ್ಣೆಯನ್ನು ಹಚ್ಕೊಂಡು ಸ್ವಲ್ಪ ಹೊತ್ತು ನೆನೆಯತಕ್ಕಂಥ ಒಂದು ಮಾಡ್ತಕ್ಕಂಥದ್ದು. ಏನು ಆಗುತ್ತೆ ಅಂತಂದರೆ, ಆ ಟಾಕ್ಸಿಕ್, ಚರ್ಮದ ಮೇಲಿರ್ತಕ್ಕಂಥ ಟಾಕ್ಸಿಕ್, ನಾವು ಹೊರಗಡೆ ಧೂಳು ಮಣ್ಣಲ್ಲೆಲ್ಲ ಓಡಾಡಿರ್ತೀವಿ, ಹೊರಗಡೆ ಹೊಗೆಯಲ್ಲಿ ಓಡಾಡಿರ್ತೇವೆ, ಎಲ್ಲ ಇರ್ತದೆ, ಅವೆಲ್ಲ ಕೂಡ ರಿಮೂವ್ ಆಗೋದಕ್ಕೋಸ್ಕರ ಎಣ್ಣೆಯನ್ನು ಹಚ್ಕೊಂಡು ಒಳ್ಳೆಯ ಸೀಗೆಕಾಯಿ ಪುಡಿಯಲ್ಲಿ ಅಥವಾ ಅದನ್ನು ಇನ್ನೊಂದು ನನಗೆ ಅದಕ್ಕೆ ಹೆಸರು ಜ್ಞಾಪಕ ಬರ್ತಾ ಇಲ್ಲ, ಆ ಸೀಗೆಕಾಯಿ ಜೊತೆಗೆ ಬರ್ತದೆ. ಅದು ಒಳ್ಳೆ ನಮಗೆ ದೇಹಕ್ಕೆ ಅದನ್ನೇನಂತಾರೆ ಅಂತಂದರೆ ನೊರೆ ಬರ್ತದೆ. ಆಗ ಒಂದು ರೌಂಡ್ ರೌಂಡಾಗಿ ಆ ಕಾಯಿಗಳು ಬರ್ತದೆ. ನೀವು ಕೇಳಿರ್ಬೋದು, ಅದರ ಹೆಸರು ನನಗೆ ಜ್ಞಾಪಕ ಬರ್ತಿಲ್ಲ, ಜ್ಞಾಪಕ ಬಂದಾಗ ಹೇಳ್ತೇನೆ. ಏನೋ ಹೇಳೋದಕ್ಕಿಂತ ಅದು ನೊರೆ ಬರೋದಕ್ಕೆ ಅಂತಲೇ ಸೀಗೆಕಾಯಿ ಜೊತೆ ಬಳಸ್ತಾರೆ. ಅದನ್ನು ತಂದುಕೊಂಡು ಆ ಎಣ್ಣೆ ಹೋಗೋದಕ್ಕೆ ಸುಲಭವಾಗಿ ಹೊರಟೋಗುತ್ತೆ ನೋಡಿ. ಅದರಲ್ಲಿ ಆರೋಗ್ಯಕ್ಕೂ ಒಳ್ಳೆಯದು, ಸ್ಕಿನ್ಗೂ ಏನೂ ಪ್ರಾಬ್ಲಮ್ ಇಲ್ಲ, ದೇಹದ ಸೌಂದರ್ಯ ಕೂಡ ವರ್ಧನೆ ಆಗ್ತದೆ, ಅಂದರೆ ಚೆನ್ನಾಗಾಗ್ತದೆ. ಇದೆಲ್ಲ ಹಿಂದೆ ಎಲ್ಲ ಇದೆಲ್ಲ ವೈಜ್ಞಾನಿಕ ಕಾರಣಗಳೇ. ನಾವು ಎಷ್ಟು ಪಾಲನೆ ಮಾಡ್ತೀವಿ ಅಂತಕ್ಕಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಎಣ್ಣೆ ಶಾಸ್ತ್ರ ಆದಮೇಲೆ ಹಿಂದಿನ ದಿನ ತಂದಿರತಕ್ಕಂತಹ ವರಸಿದ್ಧಿ ವಿನಾಯಕ, ಅದರಲ್ಲಿ ನಾನು ಹೇಳಿದೆ ನಾಮಗಳು ಯಾವ್ಯಾವ್ದು ಬೇಕೋ ಅದನ್ನು ತಂದ್ಕೊಂಡಿರ್ತಾರೆ ಮನೆಗಳಲ್ಲಿ ಅವರು. ಅಂದರೆ ಮೂರ್ನಾಮ, ಉದ್ದನಾಮ, ಕೆಂಪು ನಾಮ, ಶಂಕುಚಕ್ರ ಇರ್ತಕ್ಕಂಥದ್ದು. ಹೀಗೆ ಅವರ ಪದ್ಧತಿಯ ಆಚರಣೆಯಲ್ಲಿ ಹೇಗೆ ಹಿಂದಿನವರು ಹೇಳ್ಕೊಂಡು ಬಂದಿರ್ತಾರೋ ಅಂಗಾರ ಅಕ್ಷತೆ ಇರ್ತಕ್ಕಂಥ ಗಣೇಶಗಳು, ಹೀಗೆ ಪ್ರತಿಯೊಂದು ಕೂಡ ಬೇರೆ ಬೇರೆ ವಿಧವಾದ ಗಣಪತಿಗಳನ್ನು ಮಾಡಿರ್ತಾರೆ. ಅದರಲ್ಲಿ ವಿಶೇಷವಾಗಿ ಮೂಷಿಕ ವಾಹನ ಅಂತಲೇ ಹೇಳಿರ್ತಕ್ಕಂಥದ್ದು. ಎಲ್ಲರೂ ಗಮನಿಸಿ, ಎಲ್ಲೂ ಕೂಡ ಮೂಷಿಕ ಅಂದರೆ ಬೇರೆ ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಗಣಪತಿಗೆ ಮೂಷಿಕ ಬಿಟ್ಟು ಬೇರೆ ವಾಹನಗಳಿರಬಾರ್ದು ಅಂತ. ನಮ್ಮ ಮನಸ್ಸಿನ ಭಾವನೆಗಳು ನಾವು ಹೇಗೆ ಬೇಕಾದರೂ ತಿಳ್ಕೊಬೋದು. ಆದರೆ ಶಾಸ್ತ್ರ ಅಥವಾ ಪದ್ಧತಿಗಳಲ್ಲಿ ನಾವು ಪುಸ್ತಕದಲ್ಲಿ ನಾವು ನೋಡಿದಾಗ ಮೂಷಿಕ ವಾಹನ ಅಂತಲೇ ಹೇಳ್ತಕ್ಕಂಥದ್ದು. ಮೂಷಿಕ ವಾಹನ ಮೋದಕ ಹಸ್ತ. ನೀವು ಸರಿಯಾಗಿ ಎಲ್ಲ ಪುಸ್ತಕಗಳಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ. ಆಮೇಲೆ ಬದಲಾವಣೆಗಳು ಮಾಡಿದರೆ ನಾನು ನೋಡಿಲ್ಲ ಅದನ್ನು. ಸೊ ಈ ಒಂದು ಇಲಿ ಇರ್ತಕ್ಕಂತಹ ಮೂಷಿಕ ವಾಹನ ಇರ್ತಕ್ಕಂಥ ಗಣಪತಿಯನ್ನು ಕೂಡಿಸ್ತೇವೆ. ಆ ನಂತರದಲ್ಲಿ ವಿಶೇಷವಾಗಿ ಆ ಸಂಕಲ್ಪವನ್ನು ಮಾಡ್ತಕ್ಕಂಥದ್ದು. ಸಂಕಲ್ಪದ್ದೇ ಅದು ಹೇಗೆ ಮಾಡಬೇಕು ಅನ್ನೋದೇ ಒಂದು ದೊಡ್ಡ ವಿಡಿಯೋ ಮಾಡಿದ್ದೇನೆ, ನಿಮ್ಗೆ ಹುಡುಕಿದ್ರೆ ಸಿಗುತ್ತೆ. ಸಂಕಲ್ಪ ಬಹಳ ಮುಖ್ಯ. ಆ ಸಂಕಲ್ಪದ ವಿಚಾರದಲ್ಲಿ ಏನಪ್ಪ ಆಗುತ್ತೆ ಅಂತಂತಂದರೆ, ನಾವು ಏನೂ ಮಾಡ್ದಿರ ನಮ್ಮ ಭಗವಂತನನ್ನು ನಾವೇನೋ ಒಂದು ಅಪೇಕ್ಷೆ ಮಾಡ್ತಕ್ಕಂಥದ್ದು ಅದೇ ಒಂದು ದೊಡ್ಡ ಅಪರಾಧ. ನಾವು ಏನೂ ಮಾಡ್ದಿರ ಅಂತಂದರೆ ನಿಮ್ಗೆ ಉದಾಹರಣೆಯಾಗಿ ಹೇಳ್ತೇನೆ. ಕಡೆಯ ಪಕ್ಷ ನಾವು ಒಂದು ಮಾವಿನ ಹಣ್ಣು ಬೇಕು ಅಂದರೆ ನಾವು ಮಾವಿನ ವಾಟೆಯನ್ನು ತೆಗೆದುಕೊಂಬಂದು ನಮ್ಮದೇ ಸ್ಥಳದಲ್ಲಿ ಇಟ್ಕೋಬೇಕು. ಎಲ್ಲೋ ಬಿಸಾಕಿರ್ತಕ್ಕಂಥ ಯಾವುದೋ ಮರದಲ್ಲಿ ಬೆಳೆಯುತ್ತೆ, ನಾವು ಆಮೇಲೆ ತಿನ್ನೋಣ ಅಂತಂದರೆ ಅದು ನಮಗೂ ಇರಲ್ಲ, ನಮ್ಮ ಮಕ್ಕಳಿಗೂ ಇರಲ್ಲ. ಸೊ ಹಾಗೆ ಇದು ಒಂದು ಉದಾಹರಣೆ, ಮಾವಿನ ವಾಟೆ ಉದಾಹರಣೆ ನಾನು ಕೊಟ್ಟಿರೋದು. ಒಂದು ಹೂವು ಹಾಕ್ಕೊಳ್ಳೋದು ನಮ್ಮ ಜಾಗದಲ್ಲಿ ನಾವು ಅದನ್ನು ಸುರಕ್ಷಿತವಾಗಿ ಬೇರೆಯವರು ಅದನ್ನು ಕಿತ್ಕೊಳ್ಳೋದಂತೆ ನಾವು ವ್ಯವಸ್ಥೆಗಳು ಮಾಡ್ಕೊಂಡು ಇಟ್ಕೊಂಡಿದ್ದಾಗ ಮಾತ್ರ ಅದು ನಮ್ಮದಾಗ್ತದೆ. ಬೇರೆಯವರು ತಗೊಂಡು ಹೋಗಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಅದನ್ನು ಕೇಳಿ ಪಡ್ಕೊಳ್ಳೋದು ಬೇರೆ, ತೆಗೆದುಕೊಂಡು ಹೊರಟೋಗೋದು ಬೇರೆ, ಹೀಗೆಲ್ಲ ಇರ್ತದೆ. ಆದರೆ ವಿಚಾರಕ್ಕೆ ಬರೋದಾದರೆ ಅದನ್ನು ನಾವು ಜೋಪಾನವಾಗಿ ಕಾಪಾಡ್ಕೊಳ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿರಬೇಕು ಅನ್ನೋದ್ರ ಬಗ್ಗೆ ಸಂಕಲ್ಪ ಕೂಡ ಹಾಗೆ. ನಮ್ಮ ಸಂಕಲ್ಪ ಹೇಗಿರಬೇಕು ಅಂದರೆ ಬದ್ಧತೆಯಿಂದ ಇರಬೇಕು. ನಾನು ಏನೂ ಓದೇ ಇಲ್ಲ, ನನ್ನ ಹತ್ರ ಏನೂ ನಾನು ಒಂದು ನಾಲ್ಕು ಕಾಸು ಹಣ ಸಂಪಾದನೆ ಇಲ್ಲ, ನನಗೊಂದು ಬೈಕ್ ಬೇಕು, ನಂಗೆ ಕಾರ್ ಬೇಕು, ಇಲ್ಲ ಒಂದು ಒಳ್ಳೆ ಹೈಯರ್ ಆಫೀಸು, ನಾನು ಒಳ್ಳೆ ಉತ್ತಮವಾದ ಒಂದು ದೊಡ್ಡ ಕಂಪನಿಯಲ್ಲಿ ಏನೋ ಆಗೋಗ್ಬೇಕು ಅಥವಾ ನಾನು ಇನ್ನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ತಕ್ಕಂತೆ ನಾವು ಏನು ಅದಕ್ಕೆ ಪೂರಕವಾಗಿರ್ತಕ್ಕಂಥದ್ದನ್ನು ಫೀಡ್ ಮಾಡಿದ್ದೀವಿ ಅಂತ. ಅಂದರೆ ಎಕ್ಸ್ಪೀರಿಯನ್ಸ್, ಅನುಭವಕ್ಕೆ ಏನು ತಂದ್ಕೊಂಡಿದ್ದೀವಿ ಅನ್ನೋದೇ ನಮ್ಮನ್ನು ಮುಂದಿನ ನಡೆಯನ್ನು ತೋರಿಸ್ತಾ ಇರ್ತದೆ. ಆದರೆ ಕೆಲವೊಮ್ಮೆ ಅದು ಪ್ರತಿಫಲ ನೀಡೋದಕ್ಕೂ ಕೂಡ ನಿಧಾನ ಇರ್ತದೆ ಅಲ್ವಪ್ಪ, ನಿಧಾನ ಇರ್ತದೆ. ನಿಮ್ಗೊಂದು ಸಣ್ಣ ಉದಾಹರಣೆ ಅದಕ್ಕೂ ಹೇಳ್ತೇನೆ. ನಾಯಿ 5 ನಾಯಿ ಮರಿಯನ್ನು, 6 ನಾಯಿ ಮರಿಯನ್ನು ಒಟ್ಟಿಗೆ ಹಡಿಯುತ್ತೆ. ಆ ನಂತರದಲ್ಲಿ ಬೆಕ್ಕುಗಳು ಕೂಡ ಅಷ್ಟೇ ಹಡಿಯುತ್ತೆ, ಹಾಗೆ ಹಡಿಯುತ್ತೆ. ಹಸುಗಳು ಕೂಡ ಅದು ಒಂದು ಕರುವನ್ನು ಮಾಡೋದಕ್ಕೆ ಎಷ್ಟೋ ಸಮಯವನ್ನು ತಗೊಳುತ್ತೆ. ಆನೆ ಹಡಿಬೇಕು ಅಂತಂದರೆ ಒಂದೇ ಮಗುವನ್ನು ಕೊಡುತ್ತೆ, ಅದು ತೆಗೆದುಕೊಳ್ತಕ್ಕಂಥ ಸಮಯ ಎಷ್ಟಿದೆ ಅಂತಕ್ಕಂಥದ್ದು. ಇದನ್ನು ಫಸ್ಟು ನೀವು ಏನು ಅರ್ಥ ಮಾಡ್ಕೋಬೇಕು, ಉದಾಹರಣೆಗಳನ್ನು ಯಾವ ರೀತಿ ನಾವು ಹೇಳ್ತಾ ಇದ್ದೀವಿ ಅಂತಕ್ಕಂಥದ್ದು. ಆನೆ ಹಡಿಯೋದನ್ನು ಒಂದು ಉದಾಹರಣೆಯಾಗಿ ಹೇಳ್ತಾರೆ, ಅದು ಅಷ್ಟು ಕಷ್ಟ ಇರ್ತದೆ. ಆ ರೀತಿ ಕೆಲವೊಂದು ಸಲ ಕೆಲವರಿಗೆ ಪ್ರತಿಫಲಗಳು ಬರ್ತಕ್ಕಂಥದ್ದು ಅವರ ಶ್ರಮ ಆನೆ ಮರಿ ಹಾಕದಂಗೆ ಅಂತ ಹೇಳಿದ್ರೆ ಮುಗಿದೋಯ್ತು. ಅಷ್ಟು ಅಷ್ಟು ಕಷ್ಟ ಇರ್ತದೆ ಅದು ಹಡಿತಕ್ಕಂಥ ವಿಧಾನ. ಅದನ್ನು ಅಷ್ಟು ಜೋಪಾನವಾಗಿ ನೋಡ್ಕೋಬೇಕಾಗ್ತದೆ, ಅದರ ದೇಹ ಏನು, ಅದು ಹಡಿತಕ್ಕಂಥ ವಿಧಾನ ಏನು ಅಂತಕ್ಕಂಥದ್ದು. ಸೊ ಹೀಗೆ ಸಂಕಲ್ಪ ಕೂಡ ಅದನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ಅದನ್ನು ಅನುಭವಿಸಬೇಕು. ಅದರ ಪ್ರತಿಫಲ ಭಗವಂತ ನಮಗೆ ಕೊಡಬೇಕು ಅಂತಂದರೆ ನಾವು ಅದಕ್ಕೆ ಏನು ಬೇಕೋ ಅದನ್ನು ಕೊಟ್ಟಿರಬೇಕು. ಏನೋ ನಾವು ಅದಕ್ಕೆ ಏನೂ ಮಾಡದೆ ಸಂಕಲ್ಪದಲ್ಲಿ ನಮ್ಗೆ ಅದು ಬೇಕು ಇದು ಬೇಕು ಅಂದರೆ ಭಗವಂತ ಹೇಗಾದರೂ ಕೊಡೋದಕ್ಕೆ ಸಾಧ್ಯ. ಯಾವುದೋ ಜಾಕ್ಪಾಟಲ್ಲಿ ಬರ್ಬೋದು ಅಷ್ಟೇ, ಬಿಟ್ಟರೆ ಅದು ಎಲ್ಲರಿಗೂ ಸಾಧ್ಯ ಇಲ್ಲ. ಸೊ ಅದಾದ ನಂತರ ಸಂಕಲ್ಪವನ್ನು ಮಾಡಿಕೊಂಡು ಅದರಲ್ಲಿ ವಿಧಿವಿಧಾನಗಳು, ಷೋಡಶೋಪಚಾರ ಪೂಜೆ, ಅರಿಶಿನ, ಕುಂಕುಮ, ಹೂವು, ಬಿಡಿ ಹೂವು, ಕಟ್ಟಿದ ಹೂವು, ಅಲಂಕಾರಗಳು, ಆನಂತರದಲ್ಲಿ ಪಂಚಾಮೃತ ಅಭಿಷೇಕ, ಸ್ನಾನ, ಪಾದ್ಯ, ಅರ್ಘ್ಯ, ಹೀಗೆ ನೈವೇದ್ಯ, ವಿಧ ವಿಧವಾದ ನೈವೇದ್ಯ, ಆಯಾ ದೇವರುಗಳಿಗೆ ಅದೇ ಪದಾರ್ಥಗಳನ್ನು ನೈವೇದ್ಯವನ್ನಾಗಿ ಮಾಡಬೇಕು ಅಂತ ಕೂಡ ಉಲ್ಲೇಖ ಇರ್ತದೆ. ನೀವೆಲ್ಲ ಪುಸ್ತಕಗಳಲ್ಲಿ ನೋಡಬೇಕು. ಬೇರೆದು ಮಾಡಬಾರ್ದು ಅಂದರೆ ತಪ್ಪಿಲ್ಲ ರೀ, ಮಾಡ್ಬೋದು, ನೀವು ಏನು ಬೇಕಾದರೂ ಮಾಡ್ಬೋದು. ಆದರೆ ಆಯಾ ದೇವತೆಗಳಿಗೆ ಆಯಾ ಪತ್ರಗಳನ್ನು, ಪುಷ್ಪಗಳನ್ನು, ಅನಂತರದಲ್ಲಿ ಮಾಡ್ತಕ್ಕಂಥ ಭಕ್ಷ್ಯಗಳನ್ನು ಕೂಡ ಇದೇ ಮಾಡಬೇಕು ಅಂತ ಉಲ್ಲೇಖ ಇರ್ತದೆ. ಅದು ನಿಮಗೆ ವಿಶೇಷವಾದ ಆಸಕ್ತಿಯನ್ನು ತೋರಿಸುತ್ತೆ. ಆ ಆಸಕ್ತಿಯಲ್ಲಿ ನಿಮ್ಮ ಸಂಕಲ್ಪಕ್ಕೆ ಪೂರಕವಾಗಿರ್ತಕ್ಕಂಥ ಎಲ್ಲವೂ ಇರ್ತದೆ ಅದರಲ್ಲಿ. ಸೊ ಹೀಗೆ ನಾವೇನು ಮಾಡ್ತೀವಿ ಅಂತಂದರೆ ಗಣಪತಿ ವ್ರತದಲ್ಲಿ ಗರಿಕೆಯನ್ನು ಕೊಡ್ತೇವೆ ವಿಶೇಷವಾಗಿ. ಗರಿಕೆ ಏನು ಮಾಡುತ್ತೆ? ಗರಿಕೆ ಆ ಆಯುರ್ವೇದ ವಿಧಾನಗಳನ್ನು ನಾವು ತಿಳ್ಕೋಬೇಕಾಗ್ತದೆ. ಗರಿಕೆಯನ್ನು ಅದೊಂದು ಔಷಧೀಯ ಗುಣವಾಗಿ ತೆಗೆದುಕೊಂಡಿರ್ತಕ್ಕಂಥ ಉದಾಹರಣೆಗಳು ಭಾಳಷ್ಟಿದೆ. ಅನಂತರದಲ್ಲಿ ಪತ್ರಪೂಜೆಯನ್ನು ಮಾಡ್ತೇವೆ. ನೋಡಿ, ಕಣ್ಣಿಗೆ ಇದು ಒಳ್ಳೆಯದು, ನಾಸಿಕಕ್ಕೆ ಇದು ಒಳ್ಳೆಯದು. ಗುಲ್ಫೋ ಪೂಜೆಯಾಮಿ, ಪಾದೋ ಪೂಜೆಯಾಮಿ, ಏನದು ಜಂಗೆ ಪೂಜೆಯಾಮಿ ಅಂತೆಲ್ಲ ಹೇಳ್ತಾರೆ. ಆಮೇಲೆ ಕಣ್ಣುಗಳು ಅವರು ಹೇಳ್ತಾರೆ, ಎಲ್ಲ ನೇತ್ರೋ ಪೂಜೆಯಾಮಿ, ನಾಸಿಕಾಂ ಪೂಜೆಯಾಮಿ, ಇದೆಲ್ಲ ಹೇಳ್ತಾ ಪತ್ರಗಳನ್ನು ಪುಷ್ಪಗಳನ್ನು ಸಮರ್ಪಣೆ ಮಾಡ್ತೇವೆ. ಯಾಕೆ ಅದಕ್ಕದಕ್ಕೆ ಅದನ್ನದನ್ನೇ ಹೇಳಿದ್ರು ಅಂತಂದರೆ ಅದರ ಹಿಂದೆ ಕೂಡ ವೈಜ್ಞಾನಿಕ ಕಾರಣಗಳಿದೆ. ನಾವು ಏನು ಮಾಡ್ತಿದ್ದೀವಿ ಇವತ್ತಿನ ದಿನ ಅಂತಂದರೆ ಅಲ್ಲಿ ಕೊಡ್ತಾರೆ, ಇಲ್ಲಿ ತರ್ತೇವೆ, ಇಲ್ಲಿ ಪೂಜೆಯನ್ನು ಮಾಡ್ತೇವೆ, ಇಷ್ಟರಲ್ಲೇ ನಾವು ನಮ್ಮ ಒಂದು ಸರ್ಕಮ್ಸ್ಟೆನ್ಸನ್ನು ನಾವೇ ಹಾಕ್ಕೊಂಡು ಬಿಟ್ಟಿರ್ತೇವೆ. ಬಿಯಾಂಡ್ that ಯೋಚನೆ ಮಾಡಿದಾಗ ಅದರ ಯಾತಕ್ಕೋಸ್ಕರ ಅನ್ನೋ ಪ್ರಶ್ನೆಗಳನ್ನು ಹಾಕ್ಕೊಂಡಾಗ, ಪೂಜೆ ಮಾಡಬೇಕಾದ್ರೆ ಆ ಮಂತ್ರಗಳನ್ನು ಸಮರ್ಪಕವಾಗಿ ಗಮನಿಸಿದಾಗ ಯಾಕೆ ಇದನ್ನು ಹೇಳ್ತಿದ್ದಾರೆ, ಇದರಿಂದ ಏನು ಪ್ರಯೋಜನಗಳಿದೆ ಅನ್ನೋದನ್ನು ನೀವು ಬೇರೆ ಬೇರೆ ಗ್ರಂಥಗಳಲ್ಲಿರ್ತದೆ. ಇದೆಲ್ಲ ಕೂಡ ಗ್ರಂಥ, ಹಿಂದಿನ ಕಾಲದಲ್ಲಿ ಅಧ್ಯಯನದ ಪುಸ್ತಕಗಳವೆಲ್ಲ ಗ್ರಂಥ ಅಂತಂದರೆ ಅದೇನೋ ಒಂದು ಲೈಬ್ರರಿಲಿ ಇಟ್ಟಿರ್ತಕ್ಕಂಥ ಪುಸ್ತಕಗಳಲ್ಲ, ಗ್ರಂಥಾಲಯದಲ್ಲಿಟ್ಟಿರ್ತಕ್ಕಂಥ ಬುಕ್ಕುಗಳಲ್ಲ ಅದು. ಅವರಿಗೆ ಏನು ಬೇಕೋ ಅದನ್ನು ಕೊಡ್ತಕ್ಕಂಥ, ಪ್ರೊವೈಡ್ ಮಾಡೋದಕ್ಕೋಸ್ಕರ ಏನು ಮಾಡ್ತಿದ್ರು, ಅನಿವಾರ್ಯ ಇರತಕ್ಕಂಥವ್ರಿಗೆ ಆ ಪುಸ್ತಕಗಳನ್ನು ನೀಟಾಗಿ ಅವ್ರು ಯಾವುದಕ್ಕೆ ಯಾವ ಪುಸ್ತಕ ತೊಗೊಳ್ತಾ ಇದ್ದಾರೆ ಅಂತೆಲ್ಲ ಬರ್ಕೊಳ್ತಾ ಇದ್ರು. ಯಾಕೆಂದರೆ ನಾಳೆ ದಿನ ಅದನ್ನು ಈಸಿಯಾಗಿ ಐಡೆಂಟಿಫೈ ಮಾಡೋದಕ್ಕೆ. ಅದರಿಂದ ಕೂಡ ಕೆಲವೊಂದು ಸಲ ಗೊತ್ತಿಲ್ಲದೆ ಏನೋ ಓದೋದಕ್ಕೆ ಇನ್ನೇನೋ ಓದ್ಕೊಂಡು ಏನೋ ಮಾಡೋದಕ್ಕೆ ಮತ್ತೇನೋ ಮಾಡಿಕೊಂಡು ಇದೆಲ್ಲ ಮಾಡಬಾರ್ದು ಅಂತ ಬಹಳ ಸಿಸ್ಟಮೆಟಿಕ್ ವೇನಲ್ಲಿ ಪ್ರತಿಯೊಂದು ನಡೀತಿತ್ತು ಆಗಿನ ಕಾಲದಲ್ಲಿ. ಹಾಗೆ ಒಂದು ವ್ರತದಲ್ಲಿ ಇದನ್ನೆಲ್ಲ ಸಮರ್ಪಣೆ ಮಾಡ್ತೀವಿ. ಏನು ಪೂಜಾ ವಿಧಾನದಲ್ಲಿ ಹೂವು ಹಣ್ಣುಗಳನ್ನೆಲ್ಲ ಸಮರ್ಪಣೆ ಮಾಡ್ತೇವೆ. ಇದರ ಹಿಂದೆ ಇರ್ತಕ್ಕಂಥ ಬೇರೆ ಸಾಮಾಜಿಕ ಕಾರಣಗಳು ಇದೆ, ವೈಜ್ಞಾನಿಕ ಕಾರಣಗಳು ಇದೆ. ಒಬ್ಬರಿಗೊಬ್ಬರಿಗೆ ಒಂದು ಸಂಬಂಧ ಇರ್ತದೆ. ನೋಡಿ, ಅಲ್ಲಿ ಹೂವು ಹಣ್ಣು ಎಲ್ಲೋ ರೈತರು ಬೆಳೆದಿರ್ತಾರೆ, ಕಷ್ಟಪಟ್ಟು ಅವ್ರು ಬೆಳೆಸಿರ್ತಾರೆ. ಆ ಹೂವು ಹಣ್ಣನ್ನು ನಾವು ಅಲಂಕಾರಕ್ಕೆ ತಂದು ಅಲಂಕಾರಗಳನ್ನು ಮಾಡ್ತೇವೆ, ದೇವರಿಗೆ ಭಕ್ಷ್ಯ ಭೋಜ್ಯಗಳನ್ನು ಮಾಡ್ತೇವೆ. ಅದೆಲ್ಲೋ ಅಕ್ಕಿ, ಅದೆಲ್ಲೋ ಬೇಳೆ, ಅದೆಲ್ಲೋ ಧಾನ್ಯಗಳು, ಅದೆಲ್ಲೋ ಕಬ್ಬು ಅಲ್ವಪ್ಪ, ಎಲ್ಲಿಂದ ಬರ್ತದೆ? ನಾವೇನೋ ಹೋಗಿ ಹುಡ್ಕೊಂಡು ನೋಡಿರ್ತೀವ, ಎಷ್ಟು ಕಷ್ಟಪಟ್ಟು ಬೆಳೆದಿರ್ತಾರೆ ರೈತರಲ್ಲಿ. ಮತ್ತೆ ಅದು ಇದು ಇದು ಅದು ಏನಿಲ್ಲ, ರೈತರಂದರೆ ರೈತರೇ. ಡ್ರೈವರ್ಗಳು ಬರ್ತಾರೆ, ಅದನ್ನು ಹೊತ್ಕೊಂಡು ತೊಗೊಂಡು ಬರ್ತಾರೆ ಪಾಪ ಯಾವ್ದ್ಯಾವುದೋ ಊರುಗಳಿಂದ ಲಾರಿ ಡ್ರೈವರ್ಗಳು ಅದನ್ನು, ಮತ್ತು ಬಸ್ ಡ್ರೈವರ್ಗಳು, ಮತ್ತು ಪ್ರಯಾಣಗಳಿರ್ತದೆ. ಒಂದು ಪೂಜೆ ವಿಧಾನ ಒಂದು ಪ್ರಾರಂಭ ಆಗುತ್ತೆ ಅಂತಂದರೆ ಅದರ ಹಿಂದೆ ನಡೀತಕ್ಕಂಥ ಸಿದ್ಧತೆಗಳು ನೀವು ಯಾರೂ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಎಲ್ಲೋ ಹಳ್ಳಿಯಲ್ಲಿ ಯಾರೋ ರೈತರು ಅವ್ರ ಪಾಪ ಮಾವಿನ ಸೊಪ್ಪುಗಳೆಲ್ಲ ಬಿಡಿಸೊಂದು ಕಡೆ ಹಾಕ್ಕೊಳ್ತಾರೆ, ಕಬ್ಬೆಲ್ಲ ಕಟ್ ಮಾಡೋ ಒಂದು ಕಡೆ ಹಾಕ್ಕೊಳ್ತಾರೆ. ಇಂಥ ದಿನಕ್ಕೆ ಇಷ್ಟೊತ್ತಿಗೆ ಹೊರಡಬೇಕು, ನಾಳೆ ಹಬ್ಬ ಅಂದರೆ ಹಿಂದಿನ ದಿನ ಮಾರ್ಕೆಟಲ್ಲಿ ಇರಬೇಕು, ಅದಕ್ಕೆ ಬೇಕಾದಂಥ ವಾಹನಗಳು ರೆಡಿ ಆಗಬೇಕು, ಅಲಂಕಾರ ವಸ್ತುಗಳು ರೆಡಿ ಆಗಬೇಕು, ಹೂವುಗಳು ಕಟ್ಟಿ ಹೂಗಳನ್ನು ರೆಡಿ ಮಾಡಬೇಕು. ಅದಕ್ಕೆ ಮೊದಲು ಅವ್ರು ರೈತರು ಅದನ್ನು ಸಮಯಕ್ಕೆ ಸರಿಯಾಗಿ ಬಿಡಿಸ್ಬೇಕು. ಹಬ್ಬ ಆಗೋದ್ಮೇಲೆ ಅದನ್ನು ತಗೊಳ್ತಾರೆ, ಇಲ್ಲ ಅನ್ನಲ್ಲ, ಎಷ್ಟು ಪ್ರಮಾಣದಲ್ಲಿ ತಗೊಳ್ತಾರೆ. ಇದು ಒಂದಕ್ಕೊಂದಕ್ಕಿರ್ತಕ್ಕಂತಹ ಕೊಂಡಿ, ಇದು ಒಂದಕ್ಕೊಂದಕ್ಕಿರ್ತಕ್ಕಂಥ ಒಂದು ಸರಪಳಿ, ಇದು ಲಿಂಕ್, ಇದು ಎಲ್ಲರದು ಅವರವರ ಶ್ರೇಷ್ಠತೆ ಇದ್ದರೆ ಮಾತ್ರನೇ. ದಾರಿಲಿ ಹೋಗ್ತಾ ಇದ್ದರೆ ಚಪ್ಪಲಿ ಕಟ್ಟಾಯಿತು ಅಂದರೆ ಹೋಗಿ ಅದನ್ನು ಹೊಲಿಸ್ಕೋಬೇಕಾಗ್ತದೆ, ಪೆಟ್ರೋಲ್ ಆಗೋದ್ರೆ ಪೆಟ್ರೋಲ್ ಬಂಕ್ಗೆ ಹೋಗಿ ಪೆಟ್ರೋಲ್ ಹಾಕ್ಸ್ಕೋಬೇಕಾಗ್ತದೆ, ಸರ್ವಿಸ್ ಆಗೋ ಗಾಡಿ ಸರ್ವಿಸ್ ಹೊಟ್ಟೋಗಿದೆ ಅಂದರೆ ಸರ್ವಿಸ್ ಮಾಡಿಸ್ಕೋಬೇಕಾಗ್ತದೆ, ಆಯಿಲ್ ಹಾಕ್ಸ್ಕೋಬೇಕಾಗ್ತದೆ ಕಾರ್ಗೆ, ವಾಚ್ ಗಡಿಯಾರ ಮುಳ್ಳು ನಿಂತೋದ್ರೆ ವಾಚ್ ಹಾಕ್ಸ್ಕೋಬೇಕು, ಮುಳ್ಳು ಹಾಕ್ಸ್ಕೋಬೇಕಾಗ್ತದೆ ಸಮಯಕ್ಕೆ.
ಈ ಮಧ್ಯದಲ್ಲಿ ಮನೆಗೆ ಬೇಕಾಗಿರ್ತಕ್ಕಂಥ ಕಾಫಿ ಪುಡಿ, ಇನ್ನೊಂದು ಪ್ರಾವಿಷನ್ಸ್ಗಳು ತರಬೇಕಾಗ್ತದೆ. ಯಾವುದಿದೆ ಯಾವುದಿಲ್ಲ, ಟೆನ್ಷನ್ ಆಯಿತು ಅಂತಂದರೆ ಆ ಮಧ್ಯದಲ್ಲಿ ಈ ಹಬ್ಬಕ್ಕೆ ಇಷ್ಟು ಟೆನ್ಷನ್ನ ಅಂತ ಹೇಳಿ ಆ ಮಧ್ಯದಲ್ಲಿ ಒಂದು ಟೀ ತೊಗೊಳ್ತೀವಿ. ಆ ದಾರಿ ಮಧ್ಯದಲ್ಲಿ ಅಯ್ಯೋ ಈ ಟ್ರಾಫಿಕ್ಕಿಂದ ತಲೆನೋವು ಬಂತು ಅಂತಲೋ, ಇನ್ನೇನೋ ಆಯಿತು, ಕಾಲು ಗೇಟ್ ಆಯಿತು ಅಂತಲೋ, ಮೂನೋ ಮಾತ್ರೆಗಳೋ ಇನ್ನೊಂದೋ ಮತ್ತೊಂದೋ ಪ್ರತಿಯೊಂದು ಔಷಧಗಳನ್ನು ತೊಗೊಳ್ಬೇಕಾಗ್ತದೆ. ಇಷ್ಟು ಅದ್ಭುತವಾಗಿ ಎಲ್ಲವೂ ಇರ್ತದೆ. ಇದೊಂದು ಚೈನ್ ಲಿಂಕ್, ಕೊಂಡಿ. ಹಬ್ಬ ಅಥವಾ ನಮ್ಮ ಆಚರಣೆಗಳನ್ನು ಯಾರೊಬ್ಬರು ಕೂಡ ಪ್ರಶ್ನೆ ಮಾಡೋ ಹಾಗೆ ಇಲ್ಲ. ಅಷ್ಟು ಅದ್ಭುತವಾದ ಚಿತ್ರಣ ಇವತ್ತು ನಾವು ಮಾಡ್ತಾ ಇರೋದಲ್ಲ ಇದು. ಜನಿವಾರವನ್ನು ಹಾಕ್ತೀವಿ ಗಣೇಶನಿಗೆ, ಹಬ್ಬದ ದಿನ ಜನಿವಾರವನ್ನು ಹಾಕ್ತೇವೆ. ಮಾಡ್ತಕ್ಕಂಥವ್ರು ನಾನು ಎಲ್ಲರಿಗೂ ಅಲ್ಲ ಹೇಳ್ತಾ ಇರ್ತಕ್ಕಂಥದ್ದು. ಅರಿಶಿನ ಕುಂಕುಮಗಳನ್ನು ಬಳಸ್ತೇವೆ. ಎಷ್ಟು ಪದಾರ್ಥವನ್ನು ನಾವು ಉತ್ತಮ ಸ್ಥಿತಿಯಲ್ಲಿ ಬಳಸ್ತೇವೆ, ಎಷ್ಟು ಪದಾರ್ಥಗಳನ್ನು ನಾವು ಹಾಳು ಮಾಡ್ತೇವೆ. ಇವಾಗ ಹೇಳ್ತೀರಾ ಹಾಳು ಮಾಡಿದ್ದೆಲ್ಲ ವೇಸ್ಟು, ಏನಕ್ಕೆ ಮಾಡ್ಕೋಬೇಕು ಅಂತ. 3 ಜನಕ್ಕೆ ಅಡುಗೆ ಅಂದರೆ 5 ಜನಕ್ಕೆ ಅಡುಗೆ ಆಗಿರುತ್ತೆ. ಹಿಂದೆ ರಾತ್ರಿ ಎಲ್ಲ ಸ್ವಲ್ಪ ಒಂದಷ್ಟು ಜನ ಹೊರಗಡೆ ತೊಗೊಂಡೋಗಿ ನಾಯಿಗೆ ಹಾಕೋರು ನಾಯಿಗೆ ಹಾಕ್ತಾರೆ, ಇಲ್ಲಾಂದರೆ ಬಿಸಾಕೋರು ಬಿಸಾಕ್ತಾರೆ. ಎರಡೂ ನಡೆಯುತ್ತೆ. ಇಲ್ಲ ಅಕ್ಕಪಕ್ಕದ ಮನೆಗಳವ್ರು ಹಂಚೋರು ಇರ್ತಾರೆ ಮಾಡಿಬಿಟ್ಟು. ಅದಲ್ಲದೆ ಹೊರಗಡೆ ಎಷ್ಟೋ ಬೀದಿ ಗಣೇಶಗಳು ಪಾಪ ಅವರುಗಳೆಲ್ಲ ಪ್ರಸಾದಗಳನ್ನು ಮಾಡಿ ಹಂಚ್ತಾರೆ. ಎಷ್ಟೋ ನಿರ್ಗತಿಕರಿಗೆ ಕೊಡ್ತಾರೆ ಅವರುಗಳು. ತಮಟೆಯವರು ಬರ್ತಾರೆ, ಆಮೇಲೆ ಮ್ಯೂಸಿಕ್ಕು, ಬ್ಯಾಂಡು, ಏನಿಲ್ಲ ಏನಿದೆ ಹೇಳಿ. ಇವತ್ತು ಮೊಬೈಲ್ಗಳು ಬಳಸ್ತೀರಾ, ಕರೆನ್ಸಿಗಳು ಹಾಕಿಸ್ತೀರಾ, ಅದನ್ನು ಮತ್ತೆ ವಿಡಿಯೋಗಳು ಅಪ್ಲೋಡ್ಗಳು ಮಾಡ್ತೀರಾ. ಇಷ್ಟೆಲ್ಲ ಇದೆ. ಯಾರಿಗೋಸ್ಕರ ಮಾಡ್ಕೊಳ್ಳೋದು? ನಮ್ಮ ಮನಸ್ಸಿನ ಸಂತೋಷಕ್ಕೋಸ್ಕರ. ಗಣೇಶನ ಒಂದು ಏನು ಹಬ್ಬ ಇದೆ, ಅದರಲ್ಲಿ ನೃತ್ಯ ಪೂಜೆ ಎಲ್ಲ ಆದಮೇಲೆ ಹೇಳ್ತೀವಿ ನಾವು, ಬಸ್ಕಿ ಹೊಡಿಬೇಕು ಅಂತ ಹೇಳ್ತಾರೆ. ಎಷ್ಟು ಜನ ಹೊಡಿದಿರೋ ಗೊತ್ತಿಲ್ಲ, ಬಸ್ಕಿ ಹೊಡಿಬೇಕು. ಬಸ್ಕಿ ಹೊಡೆದಾಗ ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಕೊಬ್ಬು ಕರಗುತ್ತೆ, ತಪ್ಪು ಮಾಡಿರ್ತಕ್ಕಂಥ ಪಾಪಗಳು ಹೋಗುತ್ತೆ. ಎಲ್ಲಿ ಹೋಗುತ್ತೆ, ಹೇಗೆ ಹೋಗುತ್ತೆ ಹೇಳ್ತೀನಿ ನಾನು, ಕೇಳಿ. ಮಾನಸಿಕವಾಗಿ ನಾವು ಅದಕ್ಕೆ ಅಟ್ಲೀಸ್ಟ್ ಸ್ವಲ್ಪ ಪ್ರಮಾಣದ ಅದನ್ನು ತಿಳ್ಕೋಬೇಕು ಅಂತಕ್ಕಂಥ ಹಂಬಲ ಇರಬೇಕು ನಮ್ಮಲ್ಲಿ. ತಿಳ್ಕೊಳ್ಬೇಕು ಹೆಂಗೆ ಹಿಂಗಾಗತ್ತೆ ಅಂತ. ಸೈಕಾಲಜಿ, ಮನೋಶಾಸ್ತ್ರ ಹೇಳ್ತದೆ. ಒಂದಷ್ಟು ಗ್ರೂಪ್ ಮಾಡ್ಕೋಬೇಕು. ನಾವು ಮಾಡಿರ್ತಕ್ಕಂಥ ತಪ್ಪುಗಳು ಯಾವುದು, ಬೇಡದ್ದು ಯಾವುದು, ಬೇಕಾಗಿರೋದು ಯಾವುದು, ನಾವು ನಮ್ಮ ಗುರಿ ಏನು, ಇದೆಲ್ಲ ನಿಮ್ಮ ಜೊತೆ ನೀವು ಮಾತಾಡಿಕೊಂಡ್ರೆ ಅದು ಸಿಂಪ್ಲಿಫೈ ಆಗ್ತಾ ಇರುತ್ತೆ, ಮುಂದಕ್ಕೆ ಹೋಗ್ತಾ ಇರ್ತೀರಾ. ದುಡ್ಡು ಕಾಸು ಎಷ್ಟು ಬೇಕೋ ಅಷ್ಟು ಇರ್ತದೆ. ಅದಕ್ಕೆ ಬೇಕಾದಂಥ ಸಂತೋಷ ಜೊತೆಗಿದ್ದರೆ ಮಾತ್ರ ಸಂತೋಷವಾದ ಜೀವನ ಮುಂದಕ್ಕೆ ಹೋಗುತ್ತೆ. ಬರೀ ನನಗೆ ದುಡ್ಡೇ ಬೇಕು ಅಂದರೆ ದುಡ್ಡೇ ನೋಡ್ಕೊಂಡು ಹೋಗ್ತಿರ್ತೀರ. ಬರೀ ನನಗೆ ಇನ್ನೇನೋ ಬೇಕು, ಆರೋಗ್ಯ ಬೇಕು ಅಂದರೆ ಆರೋಗ್ಯನೇ ನೋಡ್ಕೊಂಡು ಹೋಗ್ತಿರ್ತೀರ. ಮತ್ತಿನ್ನೇನೋ ಬೇಕು ಅದೇ ನೋಡ್ಕೊಂಡು ಹೋಗ್ತೀರ. ಆಗಲ್ಲ. ಸಮಾಜದಲ್ಲಿದ್ದಾಗ ಜೊತೆ ಎಲ್ಲರ ಜೊತೆಯಲ್ಲಿ ಒಂದಾಗಿ ಹೋಗ್ತಕ್ಕಂಥ ವಿಧಾನವನ್ನು ರೂಢಿಸ್ಕೊಂಡು ಹೋಗೋದಿದೆ ನೋಡಿ. ಇದನ್ನು ಅಷ್ಟು ಹೇಳದಷ್ಟು ಸುಲಭವಾಗಿ ಎಲ್ಲರೂ ಒಪ್ಕೊಂಬಿಟ್ರೆ ಇನ್ನೇನಿತ್ತು ಹೇಳಿ. ಹೇಳದಷ್ಟು ಸುಲಭಕ್ಕೆ ಎಲ್ಲರೂ ಒಪ್ಕೊಂಬಿಟ್ಟಿದ್ರೆ ಈ ಪರಿಸ್ಥಿತಿಗಳು ಬೇರೆ ರೀತಿಯಲ್ಲೇ ಇರ್ತಿತ್ತು. ಸೊ ಆದರೂ ನಾನು ಹೇಳ್ತಾ ಇದ್ದೇನೆ, ಈ ವಿಡಿಯೋಗಳೆಲ್ಲ ಕೂಡ ನೋಡಿ ಅರ್ಥ ಮಾಡ್ಕೊಳ್ತಕ್ಕಂಥವ್ರು ನಿಧಾನಕ್ಕೆ ಅರ್ಥ ಮಾಡ್ಕೊಳ್ಳಿ. ಇದರಲ್ಲಿ ಏನು ಸರಿ ಇದೆ, ಏನು ತಪ್ಪಿದೆ ಯೋಚನೆ ಮಾಡಿ.
ಯಾರಿಗೂ ನಾವು ಯಾವ ಒಂದು ಹಬ್ಬದಿಂದಲೋ ಮತ್ತಿನ್ನೊಂದರಿಂದಲೋ ನಾವು ಯಾರು ಯಾರಿಗೂ ಕೂಡ ಯಾರಿಂದ ಯಾರಿಗೂ ಏನೂ ತೊಂದರೆಗಳಿಲ್ವಲ್ಲ, ಅವರಷ್ಟು ಅವರವ್ರ ಹಬ್ಬ, ಅವರವ್ರ ಆಚರಣೆಗಳು ಅವ್ರಿಗೆ ಬೇಕೋ ಮಾಡ್ಕೊಳ್ತಾ ಇರ್ತಾರೆ. Keep on watching Ista ISTA. Thank you ಎಲ್ಲರಿಗೂ ಧನ್ಯವಾದ. ವಿಶೇಷವಾಗಿ ನನ್ನ ಮಿತ್ರವೃಂದ ಸ್ನೇಹಿತರಿಗೆ ನನ್ನ ಮನಸ್ಸಿನಲ್ಲಿ ಬರ್ತಕ್ಕಂಥ ಹಲವಾರು ಪ್ರಶ್ನೆಗಳು, ಉತ್ತರಗಳು, ಇನ್ನಷ್ಟು ತಿಳ್ಕೊಳ್ಬೇಕು ಅಂತಕ್ಕಂಥ ಒಂದಷ್ಟು ವಿಚಾರಗಳು, ಆ ತಿಳ್ಕೊಂಡಿರ್ತಕ್ಕಂಥದ್ದನ್ನು ಹೇಳ್ತಕ್ಕಂಥ ವಿಧಾನಗಳು ಎಲ್ಲವೂ ಇರ್ತದೆ. Keep on watching ISTA Ista. ದಯವಿಟ್ಟು ಇದರಲ್ಲಿ ಯಾವ ವಿಚಾರ ಕೂಡ ಯಾರನ್ನೂ ನೋಯಿಸೋದು, ಇದರಲ್ಲಿ ಏನಿದೆ ನನಗೆ ಗೊತ್ತಿಲ್ಲ. ಇದರಲ್ಲಿ ನೋಯಿಸ್ತಕ್ಕಂಥ ವಿಚಾರ ನಾನು ಎಲ್ಲೂ ಏನೂ ಮಾತಾಡಿಲ್ಲ, ನಾನು ಮಾತಾಡೋದು ಇಲ್ಲ. ಏನು ನೋಯಿಸಿ ನಾನೇನು ಪಡ್ಕೊಳ್ಳಿ? ಅರ್ಥ ಮಾಡ್ಕೊಳ್ತಕ್ಕಂತಹ ಮನಸ್ಥಿತಿಗೆ ಬರಬೇಕು. ನಮ್ಮ ಈ ವಿದ್ಯಾ ಏನಿದೆ, ನಮ್ಮಲ್ಲಿ ಇವಾಗಿರ್ತಕ್ಕಂಥ ಎಜುಕೇಷನ್ ಸಿಸ್ಟಮ್ ಏನಿದೆ, ಅದರಲ್ಲಿ ಮಹತ್ತರ ಬದಲಾವಣೆಗಳು ಈಗ ನನಗನ್ನಿಸ್ತಿದೆ. ಅಷ್ಟೆಲ್ಲ ಅದ್ಭುತವಾಗಿದ್ದರೆ ನಾವು ಯಾಕೆ ಇನ್ನೂ ಹೀಗಿರಬೇಕಾಗಿರ್ತಕ್ಕಂಥ ಪರಿಸ್ಥಿತಿಗಳಿತ್ತು ಅಂತ ನಾನು ಹೇಳ್ತಾ ಇರೋದು. ಓವರಾಲ್ ಆಗಿ ಈ ಗೊಂದಲಮಯ ಪ್ರಶ್ನೆಗಳನ್ನು ಉದ್ಭವ ಮಾಡೋದು, ಅದಕ್ಕೆ ಉತ್ತರ ಕೊಡ್ತಕ್ಕಂಥವ್ರು ಅವರವ್ರ ಉತ್ತರಗಳು ಅವ್ರವ್ರಿಗೆ ಹೇಗೆ ಬೇಕೋ ಹಾಗೆ ಕೊಡ್ತಕ್ಕಂಥದ್ದು ಎಲ್ಲವನ್ನು ನೋಡಿದಾಗ ಅರೆ ನಾವು ಎಲ್ಲಿದ್ದೀವಪ್ಪ ಅಂತ ಅನ್ನಿಸ್ತದೆ. Thanks ರೀ, ಎಲ್ಲರಿಗೂ ನಮಸ್ಕಾರ.